ತುಂಗಭದ್ರಾ ಡ್ಯಾಂನಿಂದ ನದಿಗಳಿಗೆ ನೀರು ಬಿಡುಗಡೆ. ಕಂಪ್ಲಿ ಗಂಗಾವತಿ ಸಂಪರ್ಕ ಸೇತುವೆಯನ್ನ ವೀಕ್ಷಣೆ ಮಾಡಿದ ಪುರಸಭೆ ಅಧ್ಯಕ್ಷ ಹಾಗೂ ಅಧಿಕಾರಿಗಳು. ಡ್ಯಾಂನಿಂದ ಸುಮಾರು 80,000 ಕ್ಯೂಸೆಕ್ಸ್ ನೀರು ಬಿಡುಗಡೆ ಹಿನ್ನೆಲೆ ಕಂಪ್ಲಿ ಸೇತುವೆಯ ತಳಮಟ್ಟದಲ್ಲಿ ನೀರು ಹರಿದು ಬರ್ತಾ ಇದೆ. ಈ ವಿಚಾರವಾಗಿ ಪುರಸಭೆ ಅಧ್ಯಕ್ಷ ಹೇಳಿಕೆ, ಸೇತುವೆ ಹಾಗೂ ಜನರ ರಕ್ಷಣೆಗಾಗಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕಾಗಿದೆ. ಅನಾವಶ್ಯಕವಾಗಿ ಜನ ಸೇತುವೆ ಮೇಲೆ ಸಂಚರಿಸಬಾರದು ಅಂತ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸಿಪಿಐ ವಾಸುಕುಮಾರ್, ಪುರಸಭೆ ಮುಖ್ಯಾಧಿಕಾರಿ ಮಲ್ಲಿಕಾರ್ಜುನ್, ಇಂಜಿನಿಯರ್ ಮುಖಂಡರು ಆದ ಸಿದ್ದಪ್ಪ, ರಾಮಣ್ಣ, ದೇವಸಮುದ್ರ ಷಣ್ಮುಖಪ್ಪ ಸೇರಿ ಅನೇಕರು ಸೇತುವೆ ವೀಕ್ಷಣೆ ಮಾಡಿದ್ದಾರೆ.
ಇದಕ್ಕೆ ಒಳಹರಿವು ಜಾಸ್ತಿ ಇರುವುದರಿಂದ ನಾವು ನಮ್ಮ ಚೀಫ್ ಆಫೀಸರ್ಗಳು, ಮುಖ್ಯಾಧಿಕಾರಿಗಳು ಮತ್ತು ನಮ್ಮ ಪೊಲೀಸ್ ಅಧಿಕಾರಿಗಳು ಎಲ್ಲರೂ ಬಂದು ಇವತ್ತು ನದಿ ವೀಕ್ಷಣೆ ಮಾಡಿದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೀರು ಬಂದರೆ ಯಾವ ರೀತಿ ಕ್ರಮ ತಗೋಬೇಕು, ಯಾವ ರೀತಿ ಬಂದೋಬಸ್ತ್ ಮಾಡಬೇಕು ಅಂತೇಳಿ ಪೊಲೀಸ್ ಇಲಾಖೆಯವರು ಮುಂಜಾಗ್ರತವಾಗಿ ಬಂದಿದ್ದಾರೆ. ಅದಕ್ಕಾಗಿ ಮುಂಜಾಗ್ರತೆ ತಗೊಳ್ತೀವಿ ಅಂತೇಳಿ.
ಈಗ ಏನು ಸೇತುವೆ ಬಂದ್ ಮಾಡುವಂಥ ಏನೋ ಅವಶ್ಯಕತೆ ಏನಾದ್ರು ಇದೆಯಾ?
ಈಗ ಸದ್ಯದ ಮಟ್ಟಿಗೆ ಏನೂ ಇಲ್ಲ. ಏನನ್ನ ಜಾಸ್ತಿ ಆದರೆ ಆ ಪ್ರಸಂಗ ಬಂದರೆ ಮಾಡ್ತೀವಿ ಅಂತ.
ಒಟ್ಟಾರೆಯಾಗಿ ಮುಂಜಾಗ್ರತೆ ಕ್ರಮಗಳನ್ನು ಕೈಗೊಳ್ತೀರಿ.
ಕೈಗೊಳ್ತೀವಿ.
ಕಂಪ್ಲಿ ಮತ್ತು ಗಂಗಾವತಿ ತಾಲೂಕಿನ ಎಲ್ಲ ಜನಗಳಿಗೆ ಈ ಮೂಲಕ ಈ ಮಾಧ್ಯಮದ ಮುಖಾಂತರ ತಿಳಿಸೋದೇನೆಂದರೆ, ತುಂಗಭದ್ರಾ ನದಿ ಈಗ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ದಯಮಾಡಿ ಯಾರು ಹೊಳೆಗೆ ಇಳಿದಾಗೆ, ಯಾರು ಬ್ರಿಡ್ಜ್ ಮೇಲೆ ಜಾಸ್ತಿ ವಾಹನಗಳನ್ನು, ಭಾರವಾದ ವಾಹನಗಳನ್ನು ತಗೊಂಡು ಹೋಗಬಾರ್ದು. ಆಮೇಲೆ ಹುಡುಗರನ್ನ, ಇನ್ನು ಹೆಣ್ಮಕ್ಳು ಗಿಣ್ಮಕ್ಳು ಬಟ್ಟೆ ಒಗೆಯೋಕೆ ಹೊಳೆಗೆ ಇಳಿಬಾರ್ದು. ಯಾವುದೇ ರೀತಿಯಿಂದ ನಾವು ಹೊಳೆಯಲ್ಲಿ ಏನಾಗಲ್ಲ ಅಂತ ಹೇಳಿ ನಾವು ನಿರ್ಲಕ್ಷ್ಯ ಮಾಡಿದರೆ ಮತ್ತೆ ಪ್ರಾಣಹಾನಿ ಆಗುವಂಥ ಪರಿಸ್ಥಿತಿಗಳು ಬರ್ತಾವೆ. ದಯಮಾಡಿ ನಮ್ಮ ಕಂಪ್ಲಿ ಕೋಟೆ ಮತ್ತು ಕಂಪ್ಲಿಯ ಎಲ್ಲ ಸುತ್ತಮುತ್ತ ಹಳ್ಳಿಯವರು ಹಾಗೂ ಹೊಳೆ ಮೇಲೆ ಇರ್ತಕ್ಕಂಥ ಎಲ್ಲ ಹಳ್ಳಿ ಜನರು ಕೂಡ ಈ ಒಂದು ಮುಖಾಂತರ ನಾವು ಹೇಳೋದೇನೆಂದರೆ, ಎಲ್ಲರೂ ಜಾಗೃತರಾಗಿರ್ರಿ. ಯಾವುದೇ ಸಮಯದಲ್ಲಿ ಇನ್ನೂ ಹೆಚ್ಚಿನ ನೀರು ಬರುವ ಸಾಧ್ಯತೆ ಇದೆ. ದಯಮಾಡಿ ಎಲ್ಲರೂ ಹುಷಾರಾಗಿರ್ರಿ. ನಮ್ಮ ಕಂಪ್ಲಿ ಪುರಸಭೆಯಿಂದ ಎಲ್ಲ ರೀತಿಯ ಇಲ್ಲಿ ಪುರಸಭೆಯ ವತಿಯಿಂದ ಎಲ್ಲ ಸವಲತ್ತುಗಳನ್ನು ಮಾಡಿದ್ದಾರೆ. ಅದನ್ನು ಉಪಯೋಗಿಸ್ಕೊಳ್ರಿ. ಪೊಲೀಸ್ ಇಲಾಖೆಯವರು ಯಾವುದೇ ರೀತಿಯ ಹಾನಿ ಆಗಬಾರ್ದು ಅಂತೇಳಿ ಭಾಳ ಒತ್ತು ಕೊಟ್ಟು ಇಲ್ಲಿ ಬಂದೋಬಸ್ತನ್ನು ಮಾಡಿದ್ದಾರೆ. ಅವ್ರಿಗೂ ಕೂಡ ನಾವು ಇವತ್ತು ಕೃತಜ್ಞತೆ ಹೇಳೋದ್ರ ಮೂಲಕ ಅವ್ರ ಮಾತುಗಳನ್ನು ಕೇಳಿ, ಅವ್ರ ಕಾನೂನು ಏನು ಹೇಳ್ತಾರೋ ಅದ್ರ ಪ್ರಕಾರ ಪಾಲಿಸಿ ನಾವೆಲ್ಲರೂ ಸುರಕ್ಷಿತವಾಗಿರೋಣ ಅಂತ ಈ ಮೂಲಕ ಹೇಳಕ್ಕೆ.